ಯೋಧರ ಒಳಿತಿಗಾಗಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲು ಬಿಎಂ ಚಿಕ್ಕಣ್ಣ ಶ್ರೀ ಮುನೇಶ್ವರನಿಗೆ ಹಾಗೂ ನಾಗದೇವತೆಗಳಿಗೆ ವಿಶೇಷ ಪೂಜೆ. ಭಾರತದ ಮೇಲೆ ಪಹಲ್ಗಾಮ್ ಸ್ಥಳದಲ್ಲಿ ಉಗ್ರರ ದಾಳಿಯಿಂದ ಮೃತರಾದ ಅಮಾಯಕ ನಾಗರಿಕರ ಬಲಿದಾನದ ಪ್ರತೀಕವಾಗಿ ನಡೆದ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಉಗ್ರ ಪೋಷಕ ರಾಷ್ಟ್ರ ಪಾಕಿಸ್ತಾನ ಮಾಡಿದ ಮಿಸೈಲ್ ದಾಳಿಗಳನ್ನು ಹೊಡೆದುರುಳಿಸಿದ ನಮ್ಮ ಭಾರತದ ಯೋಧರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ, ಆರೋಗ್ಯ ಶಕ್ತಿ ನೀಡಲಿ ಮತ್ತು ಉಗ್ರರನ್ನ ನಾಶಪಡಿಸುವ ಶಕ್ತಿ ನೀಡಲಿ ಹಾಗೂ ನಮ್ಮ ರಾಷ್ಟ್ರದಲ್ಲಿ ನಿರಂತರವಾಗಿ ಶಾಂತಿ ಸೌಹಾರ್ದತೆ ನೆಲೆಸಲಿ ಎಂದು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಗಣಪತಿ ನಗರದಲ್ಲಿ ಹಸಿದ ಹೊಟ್ಟೆಗೆ ಅನ್ನ ನೀಡುವ ಅನ್ನದಾತ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡಿದ ಮತ್ತು ಸರ್ವ ಧರ್ಮ ಗುರುಗಳು ಒಪ್ಪುವಂತಹ ಗುರುಗಳಾದ ನಡೆದಾಡುವ ದೇವರಾಗಿದ್ದ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ಅಮೃತ ಹಸ್ತದಿಂದ ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಮತ್ತು ಸರಳ ಸಜ್ಜನಿಕೆಯ ಶಾಸಕರಾದ ಎಸ್ ಮುನಿರಾಜರವರಿಂದ ಲೋಕಾರ್ಪಣೆಗೊಂಡ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ನಾಗದೇವತೆಗಳ ದೇವಾಲಯದಲ್ಲಿ ಬಿಎಂ ಚಿಕ್ಕಣ್ಣನವರು ವಿಶೇಷವಾಗಿ ಹಲವು ರೀತಿಯಲ್ಲಿ ಅಭಿಷೇಕದೊಂದಿಗೆ ಮತ್ತು ವಿಶೇಷವಾದ ಅಲಂಕಾರದೊಂದಿಗೆ ಯೋಧರ ಒಳಿತಿಗೆ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲು ವಿಶೇಷವಾಗಿ ಪೂಜೆ ಸಲ್ಲಿಸಿದರು.
ಜಟಾಧರಾಯ ನಮಃ, ಜಟಗಂಧಧಾಯ ದೇವಾಯ ನಮಃ, ರೂಪಾಂಚನೋದಕಾಯ ಆವರಣೆ ಯೋಗತಾ ಸುನದಕ್ಷಯೋಗಂ ಧ್ರುವಂತೆ ಬೃಹಸ್ಪತಿ ಧ್ರುವಂತ ಇಂದ್ರಶ್ರೀ ರಾಷ್ಟ್ರಂ ಧಾರಯ ಧ್ರುವಃ. ಮಹಾಮುನೇಶ್ವರ ದೇವತಾಭ್ಯೋ ನಮಃ. ಕರ್ಪೂರಮಂ ನ ಕರ್ಮಣೇನಾಯ ಯೋಗದಾಸ್ತಾಯ ಲೋಕಂ ವಿಶ್ವಾರ್ಥಂ ಭೂಮಿರಾಪೋ ನಲೋ ನಿರೋಧಕಾತ್ಮನೇ ನಮಃ. ಶ್ರೀಮನ್ಮಹಾನಂ ಭವತಿ ಶತಾಯ ಪುರುಷ ಆಯುಷ್ಯವೇಂದ್ರ ಪ್ರತಿಷ್ಠತೆ.